ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಶಿವಮೊಗ್ಗದಿಂದ ಸರಿ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಕೂಡ್ಲಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಪ್ರವೇಶದ ದ್ವಾರದಲ್ಲಿರುವಂತಹ ದೇವಸ್ಥಾನ ಶ್ರೀ ಬ್ರಹ್ಮೇಶ್ವರ ಸ್ವಾಮಿಯ ದೇವಸ್ಥಾನ. ದರ್ಶನಕ್ಕಾಗಿ ಪರಿವಾರ ಸಮೇತ ಬಂದಂತಹ ಕ್ಷಣಗಳು. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಗೋಶಾಲೆಯೂ ಕೂಡ ಇದೆ. ಈ ದೇವಸ್ಥಾನ ಹೊಯ್ಸಳ ವಾಸ್ತುಶಿಲ್ಪದ ವೈಭವವನ್ನು ಪ್ರದರ್ಶಿಸುತ್ತದೆ. ತುಂಗಾ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಗಂಗಾಮೂಲ ಎಂಬ ಸ್ಥಳದಲ್ಲಿ ವರಾಹ ಪರ್ವತ ಎಂದು ಕರೆಯಲ್ಪಡುವ ಈ ಬೆಟ್ಟದ ಮೇಲೆ ಹುಟ್ಟಿದೆ. ಇಲ್ಲಿಂದ ನದಿಯು ಕರ್ನಾಟಕದ ಎರಡು ಜಿಲ್ಲೆಗಳ ಮೂಲಕ ಹರಿಯುತ್ತದೆ, ಚಿಕ್ಕಮಗಳೂರು ಹಾಗೆ ಶಿವಮೊಗ್ಗ ಜಿಲ್ಲೆ. ಇದು ನೂರ ನಲವತ್ತೇಳು ಕಿಲೋಮೀಟರ್ ಉದ್ದವಿದ್ದು ಕೂಡ್ಲಿಯಲ್ಲಿ ಭದ್ರಾ ನದಿಯೊಂದಿಗೆ ವಿಲೀನಗೊಳ್ಳುತ್ತದೆ. ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮವು ಪ್ರಾಚೀನ ಗ್ರಂಥಗಳಲ್ಲಿ ಕಂಡುಬರುತ್ತದೆ. ತುಂಗಾಪಾನಂ ಗಂಗಾ ಸ್ನಾನಂ ಅಂದರೆ ತುಂಗಾ ನದಿಯ ನೀರನ್ನು ಕುಡಿಯಬೇಕು ಮತ್ತು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಎಂಬ ಪ್ರತೀತ ಇದೆ. ಅನೇಕ ಯುಗಗಳಿಂದ ಪ್ರಹ್ಲಾದ, ಶ್ರೀರಾಮ ಮುಂತಾದ ಐತಿಹಾಸಿಕ ಪುರುಷರು, ದೇವತೆಗಳು ಭೇಟಿ ಕೊಟ್ಟ ಅನೇಕ ಋಷಿಗಳು ಆಶ್ರಮವಿದ್ದಂತಹ ಹಾಗೂ ಅವಿಚ್ಛಿನ್ನವಾದಂಥ ಶಂಕರಪೀಠ ಪರಂಪರೆಯ ತಪಸ್ವಿ ಯತಿಗಳು ನೆಲೆಯಾದಂಥ ದಿವ್ಯಕ್ಷೇತ್ರ. ಶ್ರೀ ತ್ರಿಮೂರ್ತಿ ನಾರಾಯಣ ದೇವಾಲಯ, ರಾಷ್ಟ್ರಕೂಟರು ನಿರ್ಮಿಸಿದ ಶಂಕರಿಕೊಪ್ಪ ಮತ್ತು ಪ್ರಸಿದ್ಧ ಚಾಲುಕ್ಯ ದೇವಾಲಯದ ವಿವರಗಳನ್ನು ಸಹ ನೀಡಲಾಗಿದೆ. ಐತಿಹಾಸಿಕ ಕೂಡ್ಲಿಯಲ್ಲಿ ಶಾರದಾಂಬ ದೇವಸ್ಥಾನವಿರುವುದು.